ಮಗ ನನಗೈತಿ.
ಆ ಪುರಾಣಕಾರ ಅವ್ರು ಸವಾಲು ಹಾಕುವಾರು ಬಿಡುವಾರು, ಬಂಗಾರ ಅವ್ರಿಗೆ ಹೋಗುವತ್ತು ಇವ್ರಿಗೆ ಹೋಗುವತ್ತು, ನಮಗೇನು ಅದೇನು ಅವಶ್ಯ ಇಲ್ಲ.
ಏ ನಮಗೇನು ಅದೇನು ಕೊಳಮೆ ಐತು ಮರೇ.
ನಮ್ಮ ಕರ್ತವ್ಯ ನಾವು ಮಾಡೋದೈತಿ.
ಹೌದು.
ಆಚೆ ಕಡೆ ಮಾಮ ಏನು ಮಾತಾಡ್ತಾನಲ್ಲ ಅದಕ್ಕೆ ಉತ್ತರ ಕೊಡೋದು ನಂದೈತಿ.
ಹಾ
ಹೌದಲ್ಲ?
ಕಟ್ಟ ಜಾಡ್ಸು ಜಾಡ್ಸು.
ಮಾಮ ಕೇಳ ನಾವು. ಹೌದಲ್ಲ?
ಹೌದ.
ಪರಮಾತ್ಮ ಅಂದ್ರ ಜಗತ್ತಿಗೆಲ್ಲ ದೊಡ್ಡವ ಅಂತನಲ್ರಿ.
ದೊಡ್ಡವ ಹಾ ಅಂದನ್ಲ.
ಹೌದಲ್ಲ?
ಹಾ
ಜಗತ್ತಿಗೆಲ್ಲ ದೊಡ್ಡವ ನಮ್ಮ ಅಪ್ಪ ಪರಮಾತ್ಮ.
ಯಪ್ಪ ದೊಡ್ಡ ಸೌಂಡ್ ಬಿಡಿ ನಮ್ದು.
ಹೌದಲ್ಲ?
ಇನ್ನೊಂದು ಇಟ್ಟು ಅದ್ರ ಸೌಂಡ್ ಇಡು ಯಪ್ಪ, ದಿನ ಹಾಗೆ ಸೀಸನ್ ಅದ ಇವ.
ಇಡಪ್ಪ ಉಂಟ. ಹೌದಲ್ಲ?
ಹೌದು.
ಜಗತ್ತಿಗೆಲ್ಲ ದೊಡ್ಡವ ನಮ್ಮಪ್ಪ ಶಿವ ಪರಮಾತ್ಮ.
ಹಾ ಹೌದು.
ಹೌದಲ್ಲ? ನಿಮ್ಮ ಪ್ರಕೃತಿ ಹೆಂಗ ದೊಡ್ಡಕ್ಕಿ ಕೇಳೋಣ ಮಾಸ್ತರ.
ಹಾ ಕೇಳ್ಯಾನ, ಬಾಳ ಶಾಣೆ ಮಾಸ್ತರ್ ಕೇಳ್ಯಾನ.
ದೊಡ್ಡ ಗುರುಗಳು ಅದಾರ ಅವ್ರು.
ಹೌದು
ಅವರಷ್ಟೇ ನಾವೇನು ಓದ್ಕೊಂಡಿಲ್ಲ.
ಹೌದಾ?
ಹೌದಲ್ಲ?
ಹೌದು.
ಬಲ್ಲವರು ಅಲ್ಲ.
ಹಾ ಹೌದು.
ಹೌದಲ್ಲ? ಏನು ಕೊಡ್ತಿ ಪುರಾಣ ಕೊಟ್ಟ ಹೋಗಂದ ಮಾಸ್ತರವ.
ಹೆಂಗೋ ಸಂಪು.
ಹೌದಲ್ಲ?
ಹೌದು.
ಅವನಟ್ಟು ನಾವು ಓದ್ಕೊಂಡಿಲ್ಲ.
ಆಹಾ ಹೌದು.
ಹೌದಲ್ಲ? ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ ಎಲ್ಲಿಗಪ್ಪ ಗುರುಗಳು ಬಂದ್ರ ಇಲ್ಲಿ.
ಏನಾತು? ಹಾ ಬರ್ರಿ ಬರ್ರಿ ಬರ್ರಿ. ಏ ಡಗ ತೆಗಿ ಕಲಾಗಿಂದ ಅದ್ನ. ಇಲ್ಲ ತಾತೈತಿ ನೋಡ್ರಿ.
ಈಗ ಪಾಮಲದಿನ್ನಿ ಊರು ಹಿರಿಯರು ಹಿಡ್ಕೊಂಡ
ಹೌದ್.
ಸವಾಲ ಹಾಕಾಕ ಮುಂದಿನ ಚಾನ್ಸ್ ಕೊಡವ್ರನ, ಟೈಮಿಂಗ್ ಇಡವ್ರನ. ಒಪ್ಪಿಗೆ ಐತಿಲ್ರಿ? ಅಟ್ರು ಒಪ್ಪಿಗೆ ಇದ್ರೆ ಕೈ ಹತ್ರಿ,
ಇಲ್ಲ ಬ್ಯಾಡ ಅಂದ್ರೆ ಬಿಟ್ಟು ಬಿಡ್ತೀವಿ ನಾವು, ಇಲ್ಲಿಗೆ ನಮ್ಮದು ಮುಗಿದದ ಕಾರ್ಯಕ್ರಮ.
ಬ್ಯಾಡ ಅಂದ್ರ ಬಿಟ್ಟು ಬಿಡ್ತೀವಿ ನಾವು. ನೀವು ಅಟ್ರು ಕೈ ಐತ್ರ ಮಾತ್ರ ಮಾಡಕ್ ಹಚ್ಚವ್ರ.
ಅದಕ್ಕೆ ಸರ ಎರಡೂ ಟೀಮಕ್ಕೆ ಏನಪ್ಪಾ ಅಂತ ಕೇಳ, ಮುಂಜಾನಿಂದನೂ ಸಮಾನ ನಿಯಮಗಳ, ಈಗೂ ಕೂಡ ಸಮಾನ ನಿಯಮ. ಪ್ರಶ್ನೆ ಪತ್ರಿಕೆ ಅವರಿಗೆ ಒಂದು ಕೊಡ್ತೀವಿ, ಇವರಿಗೆ ಒಂದು ಕೊಡ್ತೀವಿ. ಹೆಂಗೆ ಪ್ರಶ್ನೆ ಮಾಡ್ಬೇಕು ಅನ್ನೋದು ಅದ್ರಾಗೆಲ್ಲ ಬರ್ದಿದ್ದೀವಿ, ಎಷ್ಟು ಪ್ರಶ್ನೆ ಮಾಡ್ಬೇಕು ಅನ್ನೋದು ಬರ್ದಿದ್ದೀವಿ. ಟೈಮಿಂಗು ಕೂಡ ಏನಪ್ಪಾ ಅಂತ ಕೇಳಿದ್ರೆ ಅದ್ರಾಗ ಇದ್ರಾಗ ಟೈಮಿಂಗನ್ನ ಹಾಕಿವಿ ನಾವು.
ಅದ್ರಾಗ ಹಾಕೈತಿ. ಈಗ ನಾವು ಟೈಮ್ ಕಚ್ಚೆ ತೆಳಗಿಳಿಯವ್ರು.
ಟೈಮ್ ಕಚ್ಚಿ ತಲೆಗಿಳಿತೀವಿ. ಆ ಟೈಮ್ ಒಳಗೆ ನಮ್ಗೆ ಇಷ್ಟ ನಿಮಿಷನಾಗ ಪ್ರಶ್ನೆಗಳನ್ನ ಕೊಡ್ಬೇಕು ಸರ್ ಮೊದಲು ಅವ್ರು. ಆ ನಂತರ ಇಷ್ಟು ನಿಮಿಷನಾಗ ಹುಡುಕಾಡ್ಬೇಕು. ಪ್ರಶ್ನೆ ಕೆಟ್ಟ ಟೈಮಿಂಗ್ ಕೊಡ್ತೀರಿ ನಾವು.
ತಗ್ಗುದು ಮುರಿಗೆ
ಪ್ರಶ್ನೆ ತೆಗೆದು ಕೊಡ್ಬೇಕು ನಮಗೆ. ಆರು ಪ್ರಶ್ನೆ ಅದಾವ ಒಟ್ಟ.
ಮನ್ಯಾಗ ಯಾರು ಇಲ್ರಿ, ಬಿಟ್ಟು ಬಂದವು. ಆಯ್ತಾರಿ, ನಾನು ಕ್ಯಾ ಕೊಡ್ರಿ.
ಟೈಮಿಂಗ್ ಬರ್ಕೋರಿ. ಐದು ಹನ್ನೆರಡು
ಟೈಮಿಂಗ್ ಐದು ಗಂಟೆ ಹದಿನೈದು ನಿಮಿಷ ಸರಿಯಾಗಿ ಆಗ್ಯದ ಸರ್. ಐದು ಗಂಟೆ ಹದಿನೈದು ನಿಮಿಷಕ್ಕೆ ನಾವು ಕೊಟ್ಟಿವಿ. ಹಾ, ಐದು ಗಂಟೆ ಹನ್ನೆರಡು ತಿಳ್ಕೊಪ್ಪ. ಹಾ, ಐದು ಗಂಟೆ ಹನ್ನೆರಡು ನಿಮಿಷ ಮೊಬೈಲ್ ಪ್ರಕಾರ, ನಂದು ವಾಚ್ ಪ್ರಕಾರ ಒಂದು ಎರಡು ನಿಮಿಷ ಮುಂದೈತದ.
ಹನ್ನೆರಡು ಹನ್ನೆರಡು ಇಲ್ಲ ಹನ್ನೆರಡು ಐತಲ್ಲ, ಐದು ಹನ್ನೆರಡು.
ಹಾ, ಐದು ಹನ್ನೆರಡು. ಪ್ರಶ್ನೆ ಕೊಡ್ಲಿಕ್ಕೆ ನಿಮಗೆ ಟೈಮಿಂಗ ಎರಡೂ ಮೇಳದವ್ರಿಗೆ ಹೇಳ್ತಾ ಇದೀವಿ ನಾವು.
ಅದ್ರಾಗ ಬರ್ದ ಚೀಟ್ಯಾಗ ನಲ್ವತ್ತೈದು ನಿಮಿಷ
ಹಾ ನಲ್ವತ್ತು.
ನಲವತ್ತೈದು ನಿಮಿಷ ಪ್ರಶ್ನೆ ಬಿಡಿಸ್ಲಿಕ್ಕೆ ನಮಗೆ ಪ್ರಶ್ನೆ ಕೊಡ್ಬೇಕ್ರಲ್ಲ ಅವ್ರು.
ಕೊಡ್ರಿ, ಇಳಿದು ಬರ್ರಿ.
ಇಲ್ಲ, ಅವ್ರ ಪ್ರಶ್ನೆ ಕೊಡ್ಬೇಕು.
ಅವ್ರು ಕೊಡ್ತಾರ, ತಾನ ತೆಗೆದು ಇಳಿದು ಬರ್ರಿ. ನೀವು
ಹಾ
ಪರಿಶೀಲನೆ ಕೊಡ್ಬೇಕು, ಬಿಡಿಸೋಬೇಕ.
ಅಟ್ಟು ಅಟ್ಟು ಇದ್ರಾಗ ಅದ್ರಾಗ ಹೇಳೇ ಐತೆ,
ಅದ್ರಾಗ ನಲವತ್ತೈದು ನಿಮಿಷ ಕೊಟ್ಟಿವಿ ನಾವು.
ಪ್ರಶ್ನೆನೂ ಕೊಡಬೇಕು, ಬಿಡಿಸಬೇಕು. ಏ ಯಾವ ತಕರಾರು ನಾ ನಲ್ವತ್ತೈದು ನಿಮಿಷನಾಗ ಪ್ರಶ್ನೆ ಕೊಡಬೇಕು, ನಲ್ವತ್ತೈದು ನಿಮಿಷನಾಗ ಬಿಡಿಸಬೇಕು. ಇಷ್ಟ ನಮ್ಮದು.
ಹಾ, ಆದ್ರೆ ನಮಗ್ ಪ್ರಶ್ನೆ ಕೊಡಾಕ ಸರ್, ನಮಗ್ ಪ್ರಶ್ನೆ ಕೊಡ್ಬೇಕಲ್ಲ, ಒಂದ್ ಹತ್ತು ನಿಮಿಷ ಕೊಡು ಅವಕಾಶ ಅವ್ರಿಗೆ.
ಹತ್ತು ನಿಮಿಷ ಕೊಡ್ರಿ,
ಆಯ್ತು ಸರ್, ಪ್ರಶ್ನೆ ಕೊಡ್ಲಿಕ್ಕೆ
ಹದಿನೈದು ನಿಮಿಷ, ಹದಿನೈದು
ಹದಿನೈದು ನಿಮಿಷ ತಗೋರ್ಲೆ. ಏ ಎಟ್ಟಾಗ್ತಾವ ಅಡ್ಡ ಕೊಡ್ರಿ ಪ್ರಶ್ನೆ, ನಿಮ್ಗೆ ಆರು ವೇಲು ಕೂಡ ಹಾಕ್ತಾ ಇದೀನಿ, ಅಡ್ಡ ಕೊಡ್ಲ ನಾ ಎಲ್ಲಿ ಬೇಡ ನನಗೆ.
ಆತ, ಹದಿನೈದು ನಿಮಿಷ
ಆಯ್ತಾ, ನಾ ಯಾ ನೀ ಅಡ್ಡ ಕೊಟ್ಟೆ ಅಂದ್ರೆ ಆ ನಾಲ್ಕು ಪ್ರಶ್ನೆ ಕೊಟ್ಟಿಲ್ಲ ಅಂತ ಹೇಳ್ತೀವಿ, ಇವ್ರಿಗೆ ಕೊಡ್ತೀವಿ ಅಂಕಗಳನ್ನ. ಇಷ್ಟಲ್ಲ ಅದ್ರಾಗ ಹೆಂಗ್ರಿ ಸರ್? ಹಾ, ಇದು ಬರೆದು ಕೊಡಾಕ ಸರ್, ಇದ ಹದಿನೈದು ನಿಮಿಷ ಟೈಮಿಂಗ.
ಆ
ಸರಿಯಾಗಿ ನಮಗ ಐದುವರೆಗೆ ಅಂದ್ರೆ ಪ್ರಶ್ನೆ ಕೊಡ್ಬೇಕು, ಆರು ಪ್ರಶ್ನೆಗಳನ್ನ. ಆ ನಂತರ ನಲವತ್ತೈದು ನಿಮಿಷ ಟೈಮಿಂಗ್. Okay sir.
ಹದಿಮೂರು ಆಗೈತೆ.
ಹಾ ಹಾ ಐದು ಗಂಟೆ ಹದಿಮೂರು ನಿಮಿಷ ಆಗ್ಯದ ಸರ್.
ಹೌದು,
ಐದು ಗಂಟೆ ಹದಿಮೂರು ನಿಮಿಷ ಆಗ್ಯದ.
ಹಾ
ಈಗ ಐದು ಗಂಟೆ ಇಪ್ಪತ್ತೆಂಟು ನಿಮಿಷಕ್ಕೆ ನಮಗೆ ಪ್ರಶ್ನೆಗಳು ಬರ್ಬೇಕು.
ಹೌದ್.
ತಕೊರ್ತಮ್ಮ, ತಮ್ಮ ಗಡಬಡಿಸ್ಬೇಡ್ರಿ, ಸಾವಧಾನದಿಂದ ಸಮಾಧಾನದಿಂದ ಮಾಡ್ರಿ. ಯಾಕಂತ ಕೇಳಿದ್ರ ಇದು ಇದು ನಾ ಹೇಳಿದ್ನ, ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿದ್ದು ಬಲವಿಲ್ಲ, ಎಲ್ಲರಿಗೆ ಸಾಹಿತ್ಯವಿಲ್ಲ ಅಂತ ಸರ್ವಜ್ಞ ಹೇಳಿ ಸಮುದ್ರ ಇದ್ದಂಗ.
ಯಾಕ್ರಿಪ್ಪ?
ಯಾರಿಗೆ ಗಜಾನನ ಈ ಸರಿ ಕೊಡ್ತಾನ ಕೊಡ್ತಾನ. ಶ್ರೀ ಗಜಾನನ ಮಹಾರಾಜ್ ಕಿ ಜೈ.
ಹಾ ಜೈ ಸರ್ರ.
ಓಕೆ, ನೀವು ಪ್ರಶ್ನೆ ಮಾಡೋರು ಪ್ರಶ್ನೆ ಮಾಡಕ್ ಪ್ರಾರಂಭ ಮಾಡ್ರಿ ಸರ್. ಓಕೆ ಸರ್.
ಈ ಹಾಡ್ ಹಾಡಾರ್ನ ಬಿಡ್ರ ಒಟ್ಟಾಟಿಗೆ ನಮ್ಮ ಕರಿಯಾಪಕ ದೌಡ್ ಹೈತೈತ್ರಿ. ಯಾರು ಬಂಗಾರ ಕೇಳ್ಬೇಕು ಅನ್ನೋದು ಫುಲ್ ಅವಸರ ಅವಂಗ. ಏ ಗಪ್ಪು ಹೋದಿವ್ರ ಎಲ್ಲಾರ ಬಡ್ಕೊಂಡಿ ಅತ್ನ ಕೆಟ್ಟ ಶಾಟ್ ಹೊಡಿ ಅವಳಪ್ಪ ನೀ ಪ್ಯಾಂಟ್ ಹಾಕೋ ಅಂದ್ರ ಗಚ್ಚಂಗ. ಸರಿ, ಏನ್ ನಾನು ಹೋಗ್ಬೇಕು ಆಮೇಲೆ ಪ್ರಶ್ನೆ ತೆಗಿಯಾಕ. ಆ ಹಾ ಓಕೆ. ಎಲ್ಲಿಗೆ ಬತ್ತು ಸಂಗಯ್ಯ ಯಾವಾರ?
ಹಾ ಹಾ ಒಂದ್ ಎರಡು ನೋಡಿ ಹಣ್ಣು ಅಂತವ
ಅಲ್ಲಿ ಕೂತ್ ತಳ ಕೂತಾನ ಕರಿಯಪ್ಪನ ಕೇಳ್ರ.
ಎರಡು ನೋಡಿ ಅದಕ್ಕೆ ಇರ್ಲಿ ಇರ್ಲಿ, ಅವ್ರವ್ರು ನಡ್ಸ್ಯಾರು ನಡ್ಸಲಿ.
I don't care. ಹಾ ಅವ್ರನ್ನ ಅವ್ರವ್ರು ನಡ್ಸ್ಯಾರು, ನೀವು ನೀವು ನಡ್ಸ್ರಿ.
ಹಾ, ತಳ ಕೊತ್ತವ್ರಿ ತಳ ಕೊತ್ತವ್ರಿಗೆ ಆಚೆ ಕಡೆ ಮಾಮ ಡಬ್ಬಿ ಮೇಲೆ ಐತಿ ನೋಡ್ ಮಾಮ.
ಹಾ ಹೌದು, ಹೆಂಗ್ ಕೂತ ನೋಡು ಮಾವು, ಎಷ್ಟು ಚಂದ ಅದ ನೋಡು.
ಹೌದಲ್ಲ? ಆ ಮಾಮಾಗ ನನಗೈತಿ ಹೇಳ್ಯಾನ ಮಾಮವ,
ವಾವ್.
ಹಾ
ನೋಡು, ಜಗತ್ತಿನಾಗ ಪರಮಾತ್ಮ ಅಂದ್ರೆ ದೊಡ್ಡವದಾನ.
ಅದಾನ ಅದಾನ.
ಹೌದಲ್ಲ?
ಹಾ.
ಪರಮಾತ್ಮ
ಪರಮಾತ್ಮ.
ಹೌದಲ್ಲ?
ಹೌದ್.
ಎಷ್ಟು ಚಂದ ಐತಿ ನೋಡ್ರಿ ಇದು.
ಹೆಸರು ಎಷ್ಟು ಚಂದ ಐತ್ ನೋಡು.
ಅವ್ರ ಸವಾಲ್ ಹಾಕಲಿ, ಡಾಲ ಒಯ್ಲಿ, ಬಂಗಾರ ಒಯ್ಲಿ, ಬೇಕಾದಾಗಲಿ, ಒಟ್ಟ ನನ್ನ ಮಾವಗ ನಂಗ ಐತಿ.
ಯಪ್ಪ
ಮಾಮ ಫೋನ್ ಹತ್ತತ್ತ ನೋಡ.
ಏನ್ ಚಂದ ಅದಾನ ಮಾವ.
ಹೌದಲ್ಲ ಮಾಸ್ತರ್, ನಿನ್ನೊಂದು ಮಾತು ಕೇಳ್ತೀನಿ.
ಹೌದ. ಏನತ್ತ?
ಹೌದಲ್ಲ?
ಹಾ ಹಾ.
ಜಗತ್ತಿನಾಗ ಪರಮಾತ್ಮ ಶ್ರೇಷ್ಠ ಅಂತ ಹೇಳ್ತಿ.
ಹೇಳಲ್ಲ
ಪರಮ ಆತ್ಮ.
ನೋಡ ಸಿದ್ಲಿಂಗ
ಪರಮ ಅಂದ್ರೆ ಏನ?
ಹೇಳ.
ಬೇರೆದವರ.
ಹಾ.
ಆತ್ಮ ಅಂದ್ರೆ ಏನ?
ಸಿದ್ಧ ಸಿದ್ಲಿಂಗ.
ಹೌದಲ್ಲ?
ಹೌದು
ಬೇರೆದವ್ರು ಇದ್ದಾಗ ನೀ ಪರಮಾತ್ಮ ಆಗಿದಿ.
ಹೌದು.
ಹೌದಲ್ಲ?
ಹಾ
ಅದೇ ನಿನ್ನ ಪರಮಾತ್ಮ ಒಟ್ಟ ಪ್ರಕೃತಿ ಹೆಂಗ ಶ್ರೇಷ್ಠದ ನೀ ಹೇಳತ್ತಿಲ್ಲ?
ಹಾ ಹಾ.
ಅದೇ ನಿಮ್ಮಪ್ಪ ಪರಮಾತ್ಮ ಪ್ರಕೃತಿ ಸಹಾಯ ಇಲ್ದ ಸೃಷ್ಟಿ ಮಾಡಿಲ್ಲ. ಹೌದಲ್ಲ?
ಹಾ
ಪುರಾಣ ಕೊಟ್ಟ ಹೊಕ್ಕನು, ಕಮಿಟಿ ಗುರುಗಳ ಕೈಯಾಗ ಕೊಟ್ಟ ಹೊಕ್ಕನು.
ಹೌದು.
ಹೌದಲ್ಲ?
ಹೆಂಗದಾವ ಘರ್ಷಣಗಳು ಘರ್ಷಣಗಳು.
ಒಟ್ಟ ಪರಮಾತ್ಮನು ಪ್ರಕೃತಿ ಇಲ್ಲದೆ ಸೃಷ್ಟಿ ಕಾರ್ಯವನ್ನು ಮಾಡಲಾರ.
ಹಾ
ಯಾರ? ನಿಮ್ಮಪ್ಪ ಪರಮಾತ್ಮ.
ನಿಮ್ಮ ಅಪ್ಪ.
ಹೌದಲ್ಲ?
ಏ
ಮುಂದಿನ ಸಂಧಿಗೆ ಬಂದು ನೀ ಹೇಳ್ಬೇಕ, ನಾ ಪ್ರಧಾನ ಪ್ರಕೃತಿನ ಇಟ್ಟೇನೆ, ನಿಮ್ಮವ್ವ ಬರೇ ಪ್ರಕೃತಿ ಅಂದ್ರೆ ಬಿಟ್ ಬಿಡು ಮಗಳಲ್ಲ.
ಏನತ್ತ? ಹಾ
ಮತ್ತನ ನೀ ಪರಮಾತ್ಮನ ಹೈದಿ, ಒಮ್ಮೆ ಪರಬ್ರಹ್ಮನ ಹಾಡಿದಿ, ಒಮ್ಮೆ ಈಶ್ವರನ ಹಾಡಿದಿ, ಮತ್ ಹಾಡೋದು ನಮಗ್ ಕಲ್ಸಾಕ್ ಬಂದಿ.
ಹೌದು ಹೌದು. ಹಾಡಲ್ಲ. ಹೌದು. ಯಾಕೆ ಮಾಡ್ತಾರ? ಏನಪ್ಪ ಮೊನ್ನೆ ಚಲೋ ಇದ್ರಲ್ಲ. I don't care. ತೂಸ್ಕೋ.
ಹೌದಲ್ಲ?
ಹೌದು.
ಅದಕ್ಕ ಇವ್ರಪ್ಪ ಮಾಡಿದ ಪರಬ್ರಹ್ಮ ಸೃಷ್ಟಿ ಅಲ್ಲ ಐಕ್ಯ ಮತ್ತೆ ಹೊಂದೈತಿ, ಅದನ್ನು ಪುರಾಣ ಕೊಡಕ್ ರೆಡಿ ಅದನ.
ಏನಾತ್ ಸರ್? ಇಲ್ಲ ಸರ್, ಇಲ್ಲ ಐತ್ ನೋಡ್ರಿ ಬುಕ್ ನಿಮ್ಮದ.
ಹಾ, ಇನ್ನೊಂದು ಮಾತು ಹೇರವ್ರು.
ಇಲ್ಲ ಅವರು ಗದ್ದಲಕ್ಕೆ ಬಿದ್ದಾರಲ್ಲ ಪಾಪ.
ಆ ಅವರು ಗದ್ದಲಕ್ಕೆ ಬಿದ್ದರು, ಮಾವು ಗದ್ದಲಕ್ಕೆ ಬಿದ್ದಿದ್ದ.
ಏ ಇವು ಮೊದಲು ಬಿದ್ದಿದ್ದು ನಾವ ಹಿಡಿದು ತಂದು ಹಾದಿ ಹೆಚ್ಚೇವಿ.
ಹಾ, ಹೌದಲ್ಲ? ಮತ್ತ ಪುಟ್ಟ ಹಾಲಿ ಬಿಟ್ಟಿಲ್ಲ. ಮೊದಲು ಪರಬ್ರಹ್ಮನ ಹಾಡಿದ, ಆ ನಂತರ ಮತ್ತ ಈಶ್ವರನಿಟ್ಟ ಏನ ಭಗವಾನ ಸದಾಶಿವ ದತ್ತ ಈಶ್ವರತ್ತ ನಾಮ ಬತ್ತತ್ತ, ಅವನಿಂದ ಜಗ ಸೃಷ್ಟಿ ಆಗೈತತ್ತ.
ಹೌದ್. ಆ ಏನ್ ಕಲ್ಸಾಕತ್ತಿರೋ
ಒಟ್ಟ ನಿಮ್ಮ ಈಶ್ವರ ಇದ್ದಾವ ಜಗತ್ತು ಸೃಷ್ಟಿ ಮಾಡ್ಬೇಕಾದ್ರೆ ನನ್ನ ಪ್ರಕೃತಿ ಸಾಯಿಲ್ಲ, ಜಗತ್ತು ಸೃಷ್ಟಿ ಮಾಡಿಲ್ಲ.
ಇದ್ದಾವ ಹೆಂಗೋ ಸಿದ್ಧ.
ಒಟ್ಟ ಪುರಾಣ ಕೊಟ್ಟು ಹೊಕ್ಕನ.
ಹೌದೌದು ಸರ್, ರೊಕ್ಕ ಬೆಚ್ಕೊಂಡಿನಿ.
ನೀನ ಪರಬ್ರಹ್ಮನ ಇಟ್ಟಿ ಅದಕ್ಕೂ ಸ್ಟೇ ಕೊಟ್ಟಾನೆ, ಈಶ್ವರನ ಇಟ್ಟಿ ಅದಕ್ಕೂ ಸ್ಟೇ ಕೊಟ್ಟಾನೆ, ನಾನು ಪ್ರಧಾನ ಪ್ರಕೃತಿನ ಇಟ್ಟಾನೆ, ಅದಕ್ಕೇನು ಕೊಡೋ ಸ್ಟೇ?
ಹೌದು. ಹಾ ಏನ್ ಬೇಕಲ್ಲ ಅದಕ್ಕೂ ಸ್ಟೇ ಸ್ಟೇ ಕೊಡಂಗಿಲ್ಲ ಅವ ತಂದ ಟೀ ಕೊಡ್ತಾನ.
ಹೌದಲ್ಲ?
ಹೌದೌದು.
ಹಂಗ ಮಾಡಕ್ ಹೋಗ್ಬ್ಯಾಡ್ರಿ.
ಹಾ ಹಾ ಹಾ.
ಹೌದಲ್ಲ? ಅದಕ್ಕೆ ಇನ್ನೊಂದು ಮಾತು ಹೇರಿ ಅವ್ರ, ಏ ಭೂಮಿ ತಾಯಿ ಅಂದ್ರೆ ದೊಡ್ಡ ಕತ್ತಿ ಹೇಳ್ತೀರಿ, ನಿಮ್ಮ ಭೂಮಿ ತಾಯಿನ ಮ್ಯಾಲ ತಂದವ ನಮ್ಮ ಅಪ್ಪ ವಿಷ್ಣು ಪರಮಾತ್ಮ ಅತ್ತ.
ಮತ್ತೇನ? ಹಾ ಏಯ್
ಅವ್ವ ಮತ್ತ ಅನ್ಬಾರ್ದ ಅದನ್ನ ಬೇರೆಯವ್ರು.
ಹಾ ಹಾ ಹೌದ್.
ಏ ಭೂಮಿ ಅಂದ್ರೆ ಹೆಚ್ಚನ್ನಕ್ ಹೋಗ್ಬೇಡ್ರಿ, ನಿಮ್ಮ ಭೂಮಿ ತಾಯಿನ ಮ್ಯಾಲ್ ತಂದವ ನಮ್ಮ ಅಪ್ಪ ಅತ್ತ.
ಹಾ ಹಾ ಆ ಇವ್ರ ಅಪ್ಪತ್ತ ಅವ್ರ ಅಪ್ಪನ ಬಡ್ಡ್ಯಾಗ.
ಹೌದಲ್ಲ? ಏ ಅದಲ್ಲ, ಬಡ್ಡ್ಯಾಗಿಂದ ಬೇಡ, ಇವ್ರ ಮ್ಯಾಗಿಂದ ಅಟ್ಟ, ಇವ್ರ ಬಡ್ಡ್ಯಾಗಿಂದ ಬೇರೆ ಐತ್ ಬೇಡ.
ಹಾ ಹಾ ಮ್ಯಾಗಿನ ತಟ್ಟ ಅದ. ಹಾ ತಳ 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 ತಳಾಂತರ ಇವ್ರಿಗೇನು ಗೊತ್ತ?
ಹೌದಲ್ಲ?
ಹೌದು.
ನಿಮ್ಮಪ್ಪ ವಿಷ್ಣು ಪರಮಾತ್ಮ ಭೂದೇವಿನ ಮ್ಯಾಲ್ ತರ್ಬೇಕಾರ ಯಾವ ದೇವಿ ಸ್ತೋತ್ರ ಮಾಡ್ಯಾನ?
ತರಬೇಕಾದ್ರ
ಇದೊಂದು ಘರ್ಷಣೆ ಮಸ್ತರ.
ಹೌದ್ ಆಡ
ಘರ್ಷಣೆ ಇನ್ನೂವರೆಗೆ ಯಾರು ಕೇಳಿಲ್ಲ.
ಹಾ ಹಾ
ಭೂದೇವಿನ ಮ್ಯಾಲ್ ತನ್ನ ನಿನ್ನ ಬಾಯಲಿನ ಹೇದಿ.
ಹೇಳಲ್ಲ.
ನಿಮ್ಮ ವಿಷ್ಣು ಪರಮಾತ್ಮ ವರ ಅವತಾರ ತೊಟ್ಟ ಭೂದೇವಿನ ಮ್ಯಾಲ ತರ್ಬೇಕಾರ ಯಾರ ಸ್ತೋತ್ರ ಮಾಡ್ಯಾನು?
ಹಾ ಹಡ್ಯಾ
ಇದೊಂದು ಘರ್ಷಣೆ.
ಬರ್ಕೋ
ಒಟ್ಟ ಬತ್ತು ಹೇಳ,
ಬರ್ದರ್ಕ
ಒಟ್ಟ ನನಗೆ ಕೇಳ.
ಚುಟ್ಕ ಹುಡುಗಿ ಅಣ್ಣ ಏನೇನನ್ನು ಇದಾಗಂಗಿಲ್ಲ.
ಹೌದಲ್ಲ?
ಹೌದು
ಅದಕ್ಕೆ ಇನ್ನು ಭಾಳ ಭಾಳ ಮಾತಾಡ್ಯಾರ.
ಹೌದು ಹಾ
ಹೌದಲ್ಲ? ಇನ್ನೊಂದು ಪ್ರಕೃತಿ ಹಗರ ತಿಳ್ಕೊಕ್ ಹೋಗ್ಬೇಡ. ಇವತ್ತು ಹೆಣ್ಣು ಹಾಡಕ್ ಬಂದು ಇಲ್ಲಿ ಹೆಣ್ಮಕ್ಳು ಕೂತಾರ, ಗಂಡು ಹಾಡಕ್ ಬಂದು ಗಂಡು ಮಕ್ಳು ಕೂತಾರ.
ಹೌದು ಆಯ್ತು ಹೌದು ಗೊತ್ತಾರಲ್ಲ. ಏ ಕೂತಾರಲ್ಲ.
ಒಟ್ಟ ಜಗತ್ತಿನಾಗಿರಿ ಹೆಣ್ಣು ಮಕ್ಕಳೆಲ್ಲ ನನ್ನ ಪ್ರಕೃತಿ ಅಂಶದವ್ರ. ಹೌದಲ್ಲ?
ನೋಡ್ಕಾಯ್ಲಿ.
ಒಟ್ಟ ಜಗತ್ತಿನಾಗಿರಿ ಹೆಣ್ಣು ಮಕ್ಕಳೆಲ್ಲ ನನ್ನ ತಾಯಿ ಪ್ರಕೃತಿ ಅಂಶದವ್ರ.
ಹೌದ್
ನೀ ಗಂಡ ಹಾಡಕ್ ಬಂದಿ, ಒಟ್ಟ ನಿಮ್ಮ ಗಂಡಸರು ನಿನ್ನ ಅಂಶದವ್ರ ಅತ್ತಿ ಹೇಳ್ಬೇಕ.
ಬಂದಲ್ಲ. ಹೌದ್
ನಿನಗೆ ಹೇಳಕ್ ನಿಗ್ತಿ ಹೇಳ.
ಕಟ್ಟಿ ಕಟ್ಟಿ
ಒಟ್ಟ ನನಗೆ ನಿಗುದ್ರ ಮುಂದಿನ ಸಲ ನಿಂಗೆ ಬುಕ್ ಕೊಟ್ಟು ಕೊಟ್ಟು ಹೋಕ್ಕನ.
ಹಡ್ಯಾ ಹೌದು.
ಹೌದಲ್ಲ? ಈಗ ಅವ್ವಗಳು ಕೂತಾರು, ಜಗತ್ತಿನಾಗಿರೋ ಹೆಣ್ಣು ಮಕ್ಕಳೆಲ್ಲ ನನ್ನ ಪ್ರಕೃತ ದೇವಿ ಅಂಶದವ್ರ ನಾ ಹೇಳ್ತಾನ.
ಹೆಂಗಾಯ್ತು ಅಯ್ಯಪ್ಪ ಹುಡುಗಿ? ಹಾ ಹಾ ಹುಡುಗಿ ಬಾಳ ಬಿರ್ಸೈತಿ, ನೀ ಎಲ್ಲೆಲ್ಲ ಅಲ್ಲಿಗರ್ಗಿ ಮಾಡಿ ಗದರ್ಗ್ ಬಿದ್ದಿ.
ಹೌದಲ್ಲ?
ಹಾ
ಇವತ್ತು ಗಂಡು ಮಕ್ಕಳು ಬಂದಾರ, ಗಂಡ ಹೆಚ್ಚು ಮಾಡತ್ತಿ, ಒಟ್ಟ ಇವ್ರು ಕೂತಾವ್ರ ಯಾರ ಅಂಶದವ್ರ?
ಬಂದಾರ್ಲ ನೋಡ್ಲ ಹೆಂಗದಾರ. ಹಾ
ನಿನಗೆ ಹೇಳಕ್ ನಿಗ್ತಿ ಹೇಳ.
ಹೇಳ.
ಒಟ್ಟ ಮುಂದಿನ ಸಲ ಹೇಳಕ್ ನಿಗುದ್ರ ಅಂದ್ರೆ ಒಟ್ಟ ಪುರಾಣ ಕೊಟ್ಟು ಹೋದಕ್ಕೆ ನನ್ನ ಕಟ್ಟಾಕ.
ಹೌದ್ ಹಾ ಹಾ
ಹೌದಲ್ಲ? ಭಾಳ ಮಾತಾಡಿ ದೇವಿ ಕೊಜ್ಜಾಗ ಅವಶ್ಯಕತೆ ಇಲ್ಲ.
ಬಪ್ಪರ್ ಗಬ್ರು ಹೋಗೋ.
ಯಥಾ ಪ್ರಕಾರ ಸುಂದರದ ಕೈಲಿ ಹಾಡಿ ಸರ್ದವ್ರಿಗೆ ಕೆಲವಂತರಿಗೆ ಚಾನ್ಸ್ ಕೊಡ್ನು.
ಹಾ ಹಾ ಸಮಾಧಾನಲೆ ಜಗ್ಗಿ ಹಿಡಿದು ಬರ್ಬೇಕು ಹಿಂಗ ಸುಟ್ಟಿಸನ.
ಆಯ್ತಾಯ್ತು.
ಹಾ ಒಳಕಲ್ಲಿ ನೋಡ್ತ ನೋಡು.